ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆಯನ್ನು ಕೇಳ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 96. ನಾಳೆ ಬೆಳಿಗ್ಗೆಯೇ ಗ್ರಂಥ್ ನಿಶು ಮದುವೆ. ಇಂದೇ ಮದುವೆ ನಡೆಯುವ ಸ್ಥಳ ತಲುಪಬೇಕಾಗಿತ್ತು. ಸರಳವಾದ ಮದುವೆಯಾದ ಕಾರಣ ಗಡಿಬಿಡಿ ಇರಲಿಲ್ಲ. ಕುವೆಂಪು ಅವರ ಮಂತ್ರಮಾಂಗಲ್ಯದ ಅರ್ಥ ಅರಿತವರಂತೆ ತಮ್ಮ ಆತ್ಮೀಯರೆದುರು ಮದುವೆಯಾಗಲು ನಿರ್ಧರಿಸಿದ್ದರು. ಮದುವೆ ಎಂದರೆ ಮನಸ್ಸುಗಳ ಮಿಲನ. ಇದಕ್ಕೆ ಆಡಂಬರವೇಕೆ? ನಮ್ಮ ದೇಶದಲ್ಲಿ ವಿದ್ಯಾಭ್ಯಾಸದ ಖರ್ಚಿಗಿಂತ ಮದುವೆಯ ಖರ್ಚು ಅಧಿಕ. ಕೂಲಿ ಮಾಡಿ ಬದುಕು ನಡೆಸುವವನು ಸಹ ತಮ್ಮ ಮಗಳ ಮದುವೆಗೆ ವರ್ಷಗಳ ಕಾಲ ಕೂಡಿಟ್ಟು ಸಾಲ ಮಾಡಿ ತನ್ನ ಶಕ್ತಿ ಮೀರಿ ಮದುವೆ ಮಾಡ್ತಾನೆ. ಅದರ ಅವಶ್ಯಕತೆ ಏನಿದೆ? ಮದುವೆ ಹೇಗೆ ನಡೆದರೂ ಅದು ಮದುವೆಯೇ. ಸಂಪ್ರದಾಯ, ಸ್ಥಳ, ಆಡಂಬರ ಬೇರೆ ಬೇರೆಯಷ್ಟೇ. ಯಾವಾಗಲೂ ನೆನಪಾಗುವ ಮಾತಿದು. ಎಷ್ಟು ಅದ್ಧೂರಿಯಾಗಿ ಮದುವೆಯಾದೆವು ಎಂಬುದಕ್ಕಿಂತ ಯಾವ ರೀತಿ ಅದ್ಧೂರಿಯಾಗಿ ಜೀವನ ನಡೆಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಗ್ರಂಥ್ ತುಂಬ ದೂರ ಜರ್ನಿ ಮಾಡಬೇಕಾಗಿದ್ದರಿಂದ ತನ್ನ ಸ್ನೇಹಿತರೊಬ್ಬರ ಬಳಿ ಕಾರ್ ಬಾಡಿಗೆಗೆ ತಂದಿದ್ದ. ಬೆಳಿಗ್ಗೆ 8 ಗಂಟೆಗೆಲ್ಲ ನಿಶುಳನ್ನು ಕರೆದುಕೊಂಡು ಪ್ರಯಾಣ ಆರಂಭಿಸಿದ್ದ. ಇಬ್ಬರ ಮೌನವನ್ನು ಸೀಳಿ ಹಾಡೊಂದು ಸುಶ್ರಾವ್ಯವಾಗಿ ಕೇಳುತ್ತಿದ್ದರೆ ನಿಶು ಯಾವುದೋ ಲೋಕದಲ್ಲಿ ಕಳೆದು ಹೋಗಿದ್ದಳು. ಗ್ರಂಥ್ ಅವಳತ್ತ ನೋಡಿದವ, ನಾವೀಗ ಹೋಗ್ತಿರೋ ಸ್ಥಳ ಯಾವುದು? ಎಷ್ಟು ದೂರ ಆಗುತ್ತೆ? ಏನು ಕೇಳಲ್ವಾ ಎಂದಿದ್ದ. ಅವನತ್ತ ತಿರುಗಿದ್ದಳು. ಕಾರ್ಡಲ್ಲಿ ನೋಡಿದೆ, ಆದರೆ ಯಾವ ಪ್ಲೇಸ್ ಅಂತ ಗೊತ್ತಾಗಲಿಲ್ಲ. ಬಹುಶಃ ಆ ಸೈಡ್ ನಾನು ನೋಡಿಯೇ ಇಲ್ಲ ಅನಿಸುತ್ತೆ. ಏನು ಪ್ರಶ್ನೆ ಕೇಳದೆ ಕರೆದ ತಕ್ಷಣ ಜೊತೆಯಾಗಿ ಬಂದಿದ್ದೀಯಲ್ಲ, ನಾನೇನಾದರೂ ನಿನ್ನ ಕಿಡ್ನಾಪ್ ಮಾಡಿದ್ರೆ ಏನು ಮಾಡ್ತೀಯಾ? ನಕ್ಕಿದ್ದಳು. ನೀವು ನರಕಕ್ಕೆ ಕರೆದು ಹಾಂ ಹ್ಞೂ ಅನ್ನದೇ ಜೊತೆಯಲ್ಲಿ ಬರ್ತೀನಂತೆ, ಮತ್ತೆ ಯಾಕೆ ಕಿಡ್ನಾಪ್ ಮಾಡ್ತೀರಾ? ಕರೆದ್ರೆ ಸಾಕು, ನಾನೇ ಬರ್ತೀನಿ ಎಂದಿದ್ದಳು. ಸುಮ್ಮನೆ ನಕ್ಕನಷ್ಟೆ. ಹಿಂದಿನ ದಿನ ಸಂಜೆಯಷ್ಟೇ ಕೈಗಳಿಗೆ ಬಿಡಿಸಿಕೊಂಡಿದ್ದ ಮೆಹಂದಿ ರಂಗನ್ನು ನೋಡುತ್ತಾ ಕಳೆದು ಹೋದವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡಿದ್ದ. ಗ್ರಂಥ್, ಏನು ಮಾಡ್ತಿದ್ದೀರಾ ನೀವು? ಹುಡುಗಾಟ ಆಡ್ತಿದ್ದೀರಾ? ಅದು ಡ್ರೈವಿಂಗ್ ಮಾಡುವಾಗ? ನೋ, ಬಿಡಿ ಕೈನ ನೀವು. ಯಾಕೆ ಹೆದರೋದು? ನಾನು ಡ್ರೈವಿಂಗಲ್ಲಿ ಎಕ್ಸ್ಪರ್ಟ್. ಇನ್ನೂ ಹೆಚ್ಚಾಗಿ ಬದುಕಿನ ಬಗ್ಗೆ ನಿನ್ನಷ್ಟೇ ಆಸೆ ಕನಸುಗಳು ನನಗೂ ಇವೆ. ಮುಂದಿನ ನಮ್ಮಿಬ್ಬರ ಸುಂದರ ಕ್ಷಣಗಳು ನಮ್ಮ ಪುಟ್ಟ ಗೂಡಲ್ಲಿ. ನಾನು, ನೀನು, ನಮ್ಮ ಮಗು ಎಂದವ ಮಾತನ್ನು ನಿಲ್ಲಿಸಿ ಅವಳತ್ತ ನೋಡಿದ್ದ. ಅದಾಗಲೇ ಕೆನ್ನೆ ಕೆಂಪಾಗಿಸಿ ತಲೆ ಬಾಗಿಸಿದ್ದಳು. ಈ ಮುದ್ದಾದ ಕೈನ ನನ್ನ ಕೊನೆ ಉಸಿರಿರೋವರೆಗೂ ಬಿಡುವ ಮಾತಿಲ್ಲ ಅಂತ ಹೇಳಿದ್ದೀನಿ, ಇನ್ನು ಈಗ ಬಿಡ್ತೀನಾ ಎಂದವ ಸೋಕಿಯೂ ಸೋಕದಂತೆ ಕೈಗಳಿಗೆ ಚುಂಬಿಸಿದ್ದ. ಬಿಡ್ತು ಅನ್ನಿ ಗ್ರಂಥ್, ಅದೇನದು ಕೊನೆ ಉಸಿರು ಎಂದೆಲ್ಲ ಎಂದವಳ ದನಿ ಕಟ್ಟಿತ್ತು. ಅವಳು ಭಾವುಕಳಾದಳೆಂಬ ಅರಿವಾದೊಡನೆ ಕಾರನ್ನು ನಿಲ್ಲಿಸಿದ್ದ. I am really sorry ಮಾ, ನನ್ನಿಂದ ಹರ್ಟ್ ಆಯ್ತಾ? ಫ್ಲೋನಲ್ಲಿ ಬಂದು ಬಿಡ್ತು. ನಿಜ ಹೇಳಬೇಕು ಅಂತ ನಾನು ಹಾಗೆ ಹೇಳಲಿಲ್ಲ.
ಅವನನ್ನು ಬಿಗಿಯಾಗಿ ತಬ್ಬಿದವಳು ಜೋರಾಗಿ ಅಳುತ್ತಾಳೆ. ಅಪ್ಪ ಅಮ್ಮನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ ಗ್ರಂಥ್. ಅವರದೇ ನೆನಪಿನಲ್ಲಿ ನಿಮ್ಮೊಂದಿಗೆ ಹೊಸ ಬದುಕಿಗೆ ಹೆಜ್ಜೆ ಇಡ್ತಿದ್ದೀನಿ. ನೀವು ತಮಾಷೆಗೂ ನನ್ನಿಂದ ದೂರಾಗುವ ಮಾತೆಲ್ಲ ಹೇಳುವಂತಿಲ್ಲ. ತಪ್ಪಾಗಿಯೂ ಕೆಟ್ಟದ್ದನ್ನು ಮಾತಾಡಬೇಡಿ. ಅಂಥ ಒಂದು ಸುದ್ದಿ ನನ್ನ ಕಿವಿ ತಲುಪುವ ಮುನ್ನ ನನ್ನ ದೇಹದಿಂದ ಉಸಿರು ಬೇರಾಗಿರುತ್ತೆ ಅನ್ನೋದನ್ನು ಮರೆಯಬೇಡಿ ಎಂದಿದ್ದಳು. ಸಾರಿ, ಇನ್ನೊಮ್ಮೆ ಹೀಗೆಲ್ಲ ಮಾತಾಡೋದಿಲ್ಲ. ಅವಳ ಹಣೆಗೆ ಮುತ್ತಿಟ್ಟವ ಕಿಟಕಿಯಿಂದ ಸುತ್ತಲೂ ನೋಡಿದ್ದ. ಇಲ್ಲಿ ಒಂದು ಸಣ್ಣ ಝರಿ ಇದೆ, ನೋಡ್ತೀಯಾ ಎಂದಿದ್ದ. ಹ್ಞೂ, ಅದನ್ನು ಕೇಳ್ತೀರಲ್ಲ, ಬನ್ನಿ ಹೋಗೋಣ ಎಂದಿದ್ದಳು. ಅವನು ಇಳಿಯುವಾಗ ಹಿಂದಿನ ಸೀಟ್ನಿಂದ ಕವರ್ ಒಂದನ್ನು ಎತ್ತಿಕೊಂಡಿದ್ದ. ಏನದು? ಬ್ರೇಕ್ಫಾಸ್ಟ್ ಕಟ್ಟಿಸಿಕೊಂಡು ಬಂದಿದ್ದೆ ಹೋಟೆಲ್ನಿಂದ. ಅಲ್ಲೇ ತಿನ್ನೋಣ, ಸುತ್ತ ನೇಚರ್ ತುಂಬಾ ಚೆನ್ನಾಗಿದೆ. ಅವನು ಮುಂದೆ ನಡೆದರೆ ನಿಶು ಅವನನ್ನು ಹಿಂಬಾಲಿಸಿದ್ದಳು. ಸ್ವಲ್ಪ ದೂರ ನಡೆಯುವಷ್ಟರಲ್ಲಿ ಚಳಿ ಆಗತೊಡಗಿತ್ತು. ಸಮೀಪದಲ್ಲೇ ನೀರು ಹರಿಯುವ ಸದ್ದು ಸಮೀಪಿಸಿದಾಗ ನಿಶು ತನ್ನ ಹೆಜ್ಜೆ ಚುರುಕುಗೊಳಿಸಿದ್ದಳು. ನಿಧಾನ, ಜಾರಿದರೆ ಕಷ್ಟ ಕೂಗಿ ಹೇಳಿದ್ದ. ನಾನು ಹಳ್ಳಿಯವಳೇ, ನನಗಿದೆಲ್ಲ ಅಭ್ಯಾಸ ಇದೆ ಕೂಗಿ ಹೇಳಿದವಳು ತನ್ನ ಮುಂದಿದ್ದ ಪ್ರಕೃತಿ ಸೌಂದರ್ಯಕ್ಕೆ ಸೋತು ಮೂಕಳಾಗುತ್ತಾಳೆ. ಸಣ್ಣದಾದ ಝರಿ ಶಬ್ದ ಮಾಡುತ್ತಾ ಹರಿಯುತ್ತಿದ್ದರೆ ಸುತ್ತಲಿನ ಪರಿಸರವೆಲ್ಲ ಹಚ್ಚ ಹಸುರಾಗಿದೆ. ಹಕ್ಕಿಗಳ ಕಲರವ ಒಂದೆಡೆ, ಸುತ್ತಲೂ ವಿವಿಧ ಬಗೆಯ ಕಾಡು ಗಿಡಗಳು ಬಣ್ಣ ಬಣ್ಣದ ಹೂವು ಬಿಟ್ಟು ಮನಮೋಹಕವಾಗಿತ್ತು. Wow, it's beautiful ಖುಷಿಯಿಂದ ಕುಣಿದವಳು ಮುಂದೆ ಹೆಜ್ಜೆ ಇಡುವ ಮುನ್ನ ಗ್ರಂಥ್ ಅವಳ ಕೈ ಹಿಡಿದಿದ್ದ. ಬಿಡಿ ಗ್ರಂಥ್, ನೀರಲ್ಲಿ ಸ್ವಲ್ಪ ಸಮಯ ಆಟ ಆಡ್ತೀನಿ. ಎಷ್ಟು ಸುಂದರವಾಗಿದೆ ನೋಡಿ. ಅಬ್ಬಾ, ಈ ಪ್ರಕೃತಿಯನ್ನು ಡೆಕೋರೇಟ್ ಮಾಡಿದ ಆ ಭಗವಂತನಿಗೆ ಒಂದು ಸಲಾಂ. ಇದರ ಮುಂದೆ ಬೇರೆ ಏನೂ ಇಲ್ಲ. ಆಡುವಿಯಂತೆ, ಮೊದಲು ತಿಂಡಿ ತಿನ್ನೋಣ ಬಾ ಎಂದವ ಕಟ್ಟಿಸಿಕೊಂಡು ಬಂದಿದ್ದ ತಿಂಡಿಯ ಪೊಟ್ಟಣ ತೆರೆದಿದ್ದ. ಇಡ್ಲಿ, ಮೆದುವಡ, ಚಟ್ನಿ, ಸಾಂಬಾರ್. ಗ್ರಂಥ್ ಒಂದು ತುತ್ತು ಅವಳ ತುಟಿಯತ್ತ ಹಿಡಿದರೆ ಖುಷಿಯಿಂದ ಬಾಯಿ ತೆರೆದವಳು ಪ್ರತಿಯಾಗಿ ತಾನು ಅವನಿಗೆ ತಿನ್ನಿಸಿದ್ದಳು. ಇಬ್ಬರು ಹಿಂದೆ ಕೈತುತ್ತಿನ ವಿಷಯಕ್ಕೆ ಬೆಲೆ ಕಟ್ಟಿ ವಾದ ಮಾಡಿದ್ದು ನೆನೆದು ನಗುತ್ತಾರೆ. ನೀವು ಯಾವಾಗಲೂ ಇಲ್ಲಿಗೆ ಬರ್ತೀರಾ ಗ್ರಂಥ್? ಆದರೂ ಇಷ್ಟು ಸುಂದರವಾಗಿರೋ ಸ್ಥಳದಲ್ಲಿ ಸಮಯ ಕಳೆಯೋಕೆ ಪುಣ್ಯ ಮಾಡಿರಬೇಕು. ಯಾವ ಪೊಲ್ಯೂಷನ್ ಇಲ್ಲ, ಜಂಜಾಟ ಇಲ್ಲ, ಉಫ್ ಎಂದಿದ್ದಳು. ತಾನು ಹಿಂದೆ ನಿಶುಳ ಮೇಲೆ ಮುನಿಸಿಕೊಂಡು ಆಶ್ರಮಕ್ಕೆ ಹೋಗುವಾಗ ಇಲ್ಲಿಗೆ ಬಂದದ್ದು. ಅದೇಕೋ ಒಂಟಿತನ ಅತಿ ಎನಿಸಿದಾಗ ಇದೇ ಸ್ಥಳದಲ್ಲಿ ನಿಂತು ನೊಂದುಕೊಂಡಿದ್ದು ನೆನೆದವ ಕಾಲ ಎಷ್ಟು ವಿಚಿತ್ರ, ಎಲ್ಲವನ್ನು ಬದಲಾಯಿಸುವ ಶಕ್ತಿ ಇರೋದು ಕೇವಲ ಸಮಯಕ್ಕೆ ಮಾತ್ರ ಎನಿಸಿತ್ತು. ನಿಶು ಬೇಗ ಬೇಗನೆ ತಿಂದು ಮುಗಿಸಿದವಳು ನೀರಿನಲ್ಲಿ ನಿಂತು ಹರಿಯುವ ನೀರಿಗೆ ಕೈಯೊಡ್ಡಿ ಮುಖಕ್ಕೆ ಎರಚಿಕೊಳ್ಳುತ್ತಾ ಪುಟ್ಟ ಮಗುವಿನಂತೆ ಆಟವಾಡತೊಡಗುತ್ತಾಳೆ. ಗ್ರಂಥ್ ನೋಡುವಷ್ಟು ನೋಡಿದವ ಇಷ್ಟು ಸಮಯ ನೀರಿನಲ್ಲಿ ಇದ್ದರೆ ಥಂಡಿಯಾಗಿ ಶೀತ ಖಂಡಿತ, ಹೇಗೆ ಮೇಲೆ ಕರೆತರುವುದೆಂದು ಯೋಚಿಸಿ ಅವಳ ಹಿಂದಿನಿಂದ ಬಂದವ ಕಾಡಿಸಲೆಂದು ಸೀರೆಯ ಮರೆಯಲ್ಲಿ ಇಣುಕುತ್ತಿದ್ದ ಬರಿದಾದ ನಡುವನ್ನು ತಬ್ಬುತ್ತಾನೆ. ನಿಶು ಗಪ್ಚುಪ್. ಒಮ್ಮೆಲೆ ಉಸಿರೇ ನಿಂತಂತೆ ಭಾಸವಾಗಿತ್ತು. ಅವನ ಕೈ ಮೇಲೆ ಕೈ ಇಟ್ಟವಳಿಗೆ ಏನು ಹೇಳುವುದೆಂದು ತೋಚದು. ಕಾಡಿಸಲೆಂದೇನೋ ತಬ್ಬಿದ. ಆದರೆ ಅವನಿಗೂ ಮೈ ರೋಮಾಂಚನವಾಗಿತ್ತು. ಅವಳು ಮೌನಿಯಾದಾಗ ಒಂದೆಡೆ ಇಳಿಬಿಟ್ಟ ಕೂದಲನ್ನು ಹಿಂದೆ ಸರಿಸಿದವ ಕೊರಳ ಹೊನಪಿಗೆ ತುಟಿಯೂರಿದ್ದ. ನಿಶು ಕಣ್ಣು ಮುಚ್ಚಿ ಆಸ್ವಾದಿಸಿದ್ದಳು. ಇಬ್ಬರೂ ಅದೆಷ್ಟು ಸಮಯ ಕಳೆದು ಹೋಗಿದ್ದರೋ. ಅವಳನ್ನು ತನ್ನತ್ತ ತಿರುಗಿಸಿಕೊಂಡವ ತನ್ನನ್ನು ಯಾವಾಗಲೂ ಸೆಳೆಯುವ ಕಣ್ಣುಗಳಿಗೆ ಚುಂಬಿಸಿದ್ದ. ಹೊಳೆಯುತ್ತಿದ್ದ ಮೂಗುತಿಗೆ ತುಟಿಯೂರಿದ್ದ. ಆಸ್ಥೆಯಿಂದ ಹಣೆಗೆ ಚುಂಬಿಸಿ ಅವಳ ಎರಡೂ ಕೈಗಳಿಗೂ ಚುಂಬಿಸಿದ್ದ. ಪಟ್ಟನೆ ಕಣ್ಣು ತೆರೆದಿದ್ದಳು. ಮೊದಲ ಬಾರಿ ತನ್ನ ಅತಿ ಸಮೀಪ ನಿಂತಿರುವವನ ಉಸಿರು ಮುಖಕ್ಕೆ ರಾಚುತ್ತಿದ್ದರೆ ಅವನ ಅಂದಕ್ಕೆ ಸೋತಂತೆ ಎದೆಗೊರಗಿದ್ದಳು. ಎಂದೂ ದೂರ ಮಾಡದಂತೆ ಬಳಸಿದ್ದ. ನಾವಿಬ್ಬರೂ ಮುಂದೆ ಹೀಗೆ ಯಾವಾಗಲೂ ಖುಷಿಯಾಗಿ ಇರ್ತೀವಲ್ವಾ? ಅವನತ್ತ ನೋಡಿ ಪ್ರಶ್ನಿಸಿದ್ದಳು. ಇದಕ್ಕಿಂತ ಹೆಚ್ಚು ಖುಷಿಯಾಗಿರ್ತೀವಿ, ಅದರ ಬಗ್ಗೆ ಅನುಮಾನವೇ ಬೇಡ ಎಂದಿದ್ದ. ನನ್ನ ಹೊಸ ಪ್ರಪಂಚವೇ ನೀನು, ನನ್ನ ನಗು ನೀನು, ಈ ಬರಡು ಹೃದಯಕ್ಕೆ ನೀರಿನ ಸೆರೆಯಂತೆ ಬಂದ ನನ್ನ ಹೃದಯದ ಒಡತಿ ನೀನು ಮಾತ್ರ ಎಂದಿದ್ದ. ಇಬ್ಬರು ಮಧ್ಯಾಹ್ನ 3ರ ಸಮಯಕ್ಕೆ ಆಶ್ರಮ ತಲುಪಿದ್ದರು. ನಿಶು ಎತ್ತ ನೋಡಿದರೂ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಾ ಸ್ವಚ್ಛವಾಗಿದ್ದ ಆವರಣವನ್ನೇ ನೋಡುತ್ತಾ ಬರುತ್ತಾಳೆ. ಹುಡುಕಿದರೂ ಒಂದು ಪ್ಲಾಸ್ಟಿಕ್ ತುಣುಕುಗಳಿಲ್ಲ. ಮೊದಲಿಗೆ ಅಲ್ಲಿ ಪ್ಲಾಸ್ಟಿಕ್ ನಿಷಿದ್ಧ. ಆದಾಗ್ಯೂ ಉಪಯೋಗಿಸಿದರೆ ಮರುಕ್ಷಣ ವಿಲೇವಾರಿ ಮಾಡುತ್ತಾರೆ. ಧನ್ವಂತರಿ ಯೋಗ ಕೇಂದ್ರ ದೊಡ್ಡದಾದ ನಾಮಫಲಕ ನೋಡಿದವಳು ಓ ಇಲ್ಲಿ ಯೋಗಾಭ್ಯಾಸ ನಡೆಯುತ್ತದೆ ಏನೋ ಅಂದುಕೊಳ್ಳುತ್ತಾಳೆ. ಅಷ್ಟರಲ್ಲಿ ಅಲ್ಲಿಯೇ ಗುರುಗಳೊಂದಿಗೆ ಇರುವ ಮಲ್ಲಿ ಓಡಿ ಬಂದಿದ್ದ. ಅಣ್ಣ ಹೇಗಿದ್ದೀರಾ? ಊರಲ್ಲಿ ಎಲ್ಲ ಆರಾಮಾ? ಇಲ್ಲಿ ಎಲ್ಲ ವ್ಯವಸ್ಥೆ ಆಗಿದೆ ಅಣ್ಣ. ಗುರುಗಳು ನಿಮ್ಮ ದಾರಿಯನ್ನೇ ಕಾಯುತ್ತಿದ್ದರು. ಈಗಷ್ಟೇ ತಮ್ಮ ಕೋಣೆಯತ್ತ ನಡೆದರು. ನೀವು ನಿಮ್ಮ ಕೋಣೆಯಲ್ಲಿ ತಂಗುವುದಾ ಎಂದಿದ್ದ. ಗ್ರಂಥ್ ಕಿರುನಕ್ಕವ ಹೇಗಿದ್ದೀಯಾ ಮಲ್ಲಿ? ಕ್ಷೇಮ ವಿಚಾರಿಸಿ ನಿಶುಳತ್ತ ತಿರುಗಿ ಇವನು ಮಲ್ಲಿ ಅಂತ, ಇಲ್ಲಿಯೇ ಇವನ ವಾಸ. ಈ ಆಶ್ರಮಕ್ಕೆ ಆಲ್ ಇನ್ ಒನ್ ಇವನೇ. ಮಲ್ಲಿ, ಇವ್ರು ನಿಶು, ನನ್ನ ಭಾವಿ ಶ್ರೀಮತಿ ಎಂದಿದ್ದ. ಮಲ್ಲಿ ನಮಸ್ಕಾರ ಮಾಡಿದ್ದ. ನಿಶು ಬ್ಯಾಗೆಲ್ಲ ಕಾರಲ್ಲೇ ಇರಲಿ, ನಂತರ ತೆಗೆದುಕೊಂಡರೆ ಆಯಿತು. ಮೊದಲಿಗೆ ಚಿಕ್ಕದಾಗಿ ನಿನಗೆ ಆಶ್ರಮ ಪರಿಚಯಿಸಿಕೊಡ್ತೇನೆ ಬಾ ಎಂದವ ಅವಳ ಕೈ ಹಿಡಿದೇ ನಡೆದಿದ್ದ. ಅಲ್ಲಿನ ಪ್ರತಿ ಕೋಣೆಯನ್ನು ತೋರಿ ಅಲ್ಲಿನ ಚಿಕಿತ್ಸೆ ಬಗ್ಗೆ, ಅವರು ಒಂದು ರೂಪಾಯಿ ಪಡೆಯದೆ ಉಚಿತವಾಗಿ ಸೇವೆ ಮಾಡುವ ಬಗ್ಗೆ ವಿವರಿಸುತ್ತಾನೆ. ಮುಂದುವರಿಯುವುದು. Keep subscribe.